ನಮಸ್ಕಾರ ಗೆಳೆಯರೇ, ಒಂದು ಸಣ್ಣ ಕತೆ ಹೇಳ್ತೀನಿ. ಉಸೇನ್ ಬೋಲ್ಟ್ ಅವರ ಹೆಸರು ನೀವು ಕೇಳಿರ್ತೀರ, ಜಮೈಕಾ ರಿಟೈರ್ಡ್ ಸ್ಪ್ರಿಂಟರ್, ಅಂದರೆ ರನ್ನರ್, ಎಂಟು ಸಲ Olympic medalist, world record holder ಕೂಡ. ಇವರ ಏಜು ಹತ್ತೊಂಬತ್ತು ವರ್ಷ, ನೈನ್ಟೀನ್ ಇಯರ್ಸ್ ಇದ್ದಾಗ ಝೀರೋ ಮೆಡಲ್ಸ್ ಗೆದ್ದಿದ್ರು. ಥರ್ಟಿ ಏಯ್ಟ್ ವಯಸ್ಸಾದಾಗ ಟ್ವೆಂಟಿ ಟೂ ಮೆಡಲ್ಸ್ ಗೆದ್ದಿದ್ರು. ಒಂದು ಇಂಟರ್ವ್ಯೂವಲ್ಲಿ ಕೇಳಲಾಯಿತು, ನಿಮ್ಮ ಸಕ್ಸಸ್ಸಿನ ಸೂತ್ರ ಏನು, ಸೀಕ್ರೆಟ್ ಏನು ಅಂತ. ಅವ್ರು ಹೇಳಿದರು, ನಾನು ಒಂಬತ್ತು ಸೆಕೆಂಡ್ ಓಡಬೇಕು ಅಂದರೆ ನಾಲ್ಕು ವರ್ಷ ಅದಕ್ಕಾಗಿ ತರಬೇತಿಯನ್ನು ತಗೊಂಡೆ, ಅದಕ್ಕಾಗಿ ಬಹಳ ಕಷ್ಟಪಟ್ಟೆ, ನಾಲ್ಕು ವರ್ಷ ಟ್ರೈನಿಂಗ್ ತಗೊಂಡೆ. ಕೆಲವು ಜನ ಸ್ವಲ್ಪ ದಿನದಲ್ಲೇ, ಎರಡು ತಿಂಗಳಲ್ಲೇ ಅದರ ಫಲಿತಾಂಶ ಬಂದಿಲ್ಲ ಅಂದರೆ ಅದನ್ನು ಬಿಟ್ಟು ಬಿಡ್ತಾರೆ, ಗಿವ್ ಅಪ್ ಆಗ್ತಾರೆ. ಅದು ತಪ್ಪು. ಜೀವನದಲ್ಲಿ ಏನಾದರೂ ಸಾಧಿಸಬೇಕಂದ್ರೆ ಟ್ರೈನಿಂಗ್ ಬಹಳ ಮುಖ್ಯ. ನೀವು ಇಲ್ಲಿ ಸೋತಿಲ್ಲ, ನಿಮಗೆ ಹೊಸ ಸ್ಕಿಲ್ಸ್ ಕಲಿಬೇಕಾದ ಅವಶ್ಯಕತೆ ಇದೆ. ಪ್ಯಾಸಿವ್ ಇನ್ಕಮ್ ಬಗ್ಗೆ ತಿಳಿದುಕೊಳ್ಳಬೇಕಾಗಿದೆ. ಪ್ರೆಸೆಂಟ್ ಸಿನಾರಿಯೋ, ಈಗ ಬಾ ಬಹಳ ಮೂಲಗಳಿಂದ ನಿಮಗೆ ಆದಾಯ ಬರುವ ಹಾಗೆ ನೀವು ಸ್ಕಿಲ್ಸ್ ಕಲಿಯಬೇಕಾಗಿದೆ. ನಿಮ್ಮ ಸ್ಯಾಲ್ರಿಗಿಂತ ಜಾಸ್ತಿ ನಮಗೆ ದುಡ್ಡು ಬರಬೇಕಾಗಿದೆ. ಬಂದ ಸ್ಯಾಲ್ರಿಯನ್ನು ಎಲ್ಲಿ ಕೂಡಿಡಬೇಕು, ಎಲ್ಲಿ ಜಮೆ ಮಾಡಬೇಕು ಅದು ಕಲಿಯಬೇಕಾಗಿದೆ. ಖರ್ಚನ್ನು ಕಡಿಮೆ ಮಾಡುವುದನ್ನು ಕಲಿಯಬೇಕಾಗಿದೆ. ಅದರ ಜೊತೆ ಜೊತೆಗೆ ಫಾರಿನ್ ಎಕ್ಸ್ಚೇಂಜ್, ಫಾರೆಕ್ಸ್ ಬಗ್ಗೆ ಕೂಡ ತಿಳಿಯಬೇಕಾಗಿದೆ. ಅದಕ್ಕಾಗಿ ನೀವು ಫಾರೆಕ್ಸ್ ಟ್ರೇಡಿಂಗ್ ಕೋರ್ಸ್ನ ಜಾಯಿನ್ ಮಾಡಿ. Sumedh Trading Academy ಪುಣೆ ಅವರದು ಕರೆನ್ಸಿ ಮಾರ್ಕೆಟ್ಸ್ನ ಮಾಸ್ಟರ್ ಮಾಡಿ. ನಾಲ್ಕು ವೀಕ್ಗಳಲ್ಲಿ, ಅಂದರೆ ಒಂದು ತಿಂಗಳಲ್ಲಿ. ನೀವು ಪುಣೆಯಲ್ಲಿದ್ದರೆ face to face offline training ಸಿಗುತ್ತೆ ನಿಮಗೆ. ಪುಣೆಯಿಂದ ಹೊರಗಡೆ ಪ್ರಪಂಚದ ಯಾವುದೇ ಭಾಗದಲ್ಲಿದ್ದರೂ ಆನ್ಲೈನ್ ಟ್ರೈನಿಂಗ್. ಕೋರ್ಸ್ ಫೀಸ್ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅರ್ಲಿ ಬರ್ಡ್ ಆಫರ್ ಬಂದ್ಬಿಟ್ಟು ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಇನ್ಯಾಕೆ ತಡ? ಈ ಮೇಲ್ಕಂಡ ನಂಬರ್ಗೆ ಫೋನ್ ಮಾಡಿ. ನೀವು ನಿಜವಾಗಲೂ ಆಸಕ್ತಿದಾಯಕರಾಗಿದ್ದರೆ ಫ್ರೀ ಡೆಮೋ ಕೊಡಲಾಗುವುದು ನಿಮಗೆ. ಅದರಲ್ಲಿ ಏನೇನು ಬೆನಿಫಿಟ್ಗಳಿದ್ದಾವೆ ಅದನ್ನು ಕೂಡ ತೋರಿಸಲಾಗುವುದು. ಮತ್ತು ಯಾಕೆ ವೇಟ್ ಮಾಡ್ತಿದ್ದೀರಾ? ಫೋನ್ ತಗೊಳ್ಳಿ, ಕಾಲ್ ಮಾಡಿ, ಜಾಯ್ನ್ ಆಗಿ, ನೀವು ಕೂಡ ಸಕ್ಸಸ್ಫುಲ್ ಆಗಿ ಶ್ರೀಮಂತರಾಗಿ.